ಕೊಲ್ಲಮೊಗ್ರು ಪಂಚಾಯಿತಿ ಕಳ್ಳತನ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಆರೋಪಿತ ಸಿಬ್ಬಂದಿಯೊಂದಿಗೆ ಅಧ್ಯಕ್ಷರ ಮಾತು, ಅನುಮಾನ ಮೂಡಿಸಿದ ಆಡಿಯೋ, ತನಿಖೆಗೆ ಆಗ್ರಹ. ಹೌದು, ಇದೇ ವಿಚಾರವಾಗಿ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೈದರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಕೊನೆಯ ಗ್ರಾಮ ಎಂದೇ ಪ್ರಸಿದ್ಧಿಯನ್ನ ಪಡೆದಿರುವ ಸುಳ್ಯ ತಾಲೂಕಿನ ಕೊಲ್ಲಮೊಗ್ರು ಗ್ರಾಮ ಪಂಚಾಯತ್ ಮುಂಭಾಗ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆದಿತ್ತು. ಪ್ರತಿಭಟನೆ ನಡೆದು ಸುಮಾರು ನಾಲ್ಕು ತಿಂಗಳ ಬಳಿಕ ಅಧ್ಯಕ್ಷರ ಆಡಿಯೋ ಒಂದು ಸದ್ದು ಮಾಡ್ತಾ ಇದೆ. ಈ ವಿಚಾರವಾಗಿ ಸಮಗ್ರ ತನಿಖೆ ನಡೆಸುವಂತೆ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ಪಂಚಾಯತ್ ಮುಂಭಾಗ ಗ್ರಾಮಸ್ಥರು ಪ್ರತಿಭಟಿಸಿ ಪಂಚಾಯತ್ ಕಚೇರಿಯ ಉಪಕರಣಗಳನ್ನು ಕಳವು ಮಾಡಿರುವ ಆರೋಪವನ್ನ ಹೊತ್ತಿರುವ ಸಿಬ್ಬಂದಿ ಸಂತೋಷ್ ವಿರುದ್ಧ ಸ್ಪಷ್ಟ ಸಾಕ್ಷ್ಯಾಧಾರಗಳು ಇದ್ರೂ ಕೂಡ ಶಿಸ್ತು ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದ್ರು. ಜೊತೆಗೆ ಪಂಚಾಯಿತಿಗೆ ಸೇರಿದ ಸಿಸಿಟಿವಿ ಕ್ಯಾಮೆರಾಗಳನ್ನ ದುರುಪಯೋಗಪಡಿಸಿಕೊಂಡು ಖಾಸಗಿ ವ್ಯಕ್ತಿಗಳ ವಿಡಿಯೋಗಳನ್ನ ಗುಪ್ತವಾಗಿ ದಾಖಲಿಸಿ ಅವುಗಳನ್ನ ವಾಟ್ಸ್ಆಪ್ ಮೂಲಕ ಹರಡಲಾಗುತ್ತಿತ್ತು. ಇದರಿಂದ ಸಾರ್ವಜನಿಕರ ಗೌಪ್ಯತೆಗೆ ಧಕ್ಕೆ ಉಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಅಂಗಡಿ ಮುಂಗಟ್ಟುಗಳನ್ನ ಮಧ್ಯಾಹ್ನದವರೆಗೆ ಬಂದ್ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೀಗ ಪ್ರತಿಭಟನೆ ನಂತರ ಅದೇ ದಿನ ಸಂಜೆ ಪಂಚಾಯತ್ ಅಧ್ಯಕ್ಷೆ ಮೋಹಿನಿ ಕಟ್ಟಾ ಜೊತೆ ತಪ್ಪಿತಸ್ಥ ಸಿಬ್ಬಂದಿ ಎನ್ನಲಾದ ಸಂತೋಷ್ ನಡೆಸಿರುವ ಸಂಭಾಷಣೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ತುಳುವಿನಲ್ಲಿ ನಡೆದಿರುವ ಸಂಭಾಷಣೆಯಲ್ಲಿ ಏನು ಮಾತನಾಡಿದ್ದಾರೆ ಅಂದ್ರೆ, ಸಮಸ್ಯೆ ಏನೂ ಆಗೋದಿಲ್ಲ, ಸೈನ್ ತಮ್ ಕೊಡದೇ ಇದ್ರೂ ಯಾವುದೇ ಸಮಸ್ಯೆಗಳಾಗೋದಿಲ್ಲ, ಅವರನ್ನ ಸ್ವಲ್ಪ ಆಟ ಆಡಿಸುವ, ಯಾವುದೇ ಕೆಲಸಗಳಿಗೆ ಸೈನ್ ಅಥವಾ ತಂಬ ಹಾಕದೆ ಕುಣಿಸುವ, ಯಾವುದೇ ವಿಚಾರವನ್ನ ಬಾಯ್ ಬಿಡೋದು ಬೇಡ, ನಿಮ್ಮನ್ನ ಸೀಟಿನಿಂದ ಯಾರೂ ತೆಗೆಯಲು ಸಾಧ್ಯವಿಲ್ಲ, ಇದು ಸಿಬ್ಬಂದಿ ಮತ್ತು ಪಿಡಿಒ ಅವರ ತಪ್ಪು, ಸದಸ್ಯರು ಅಧ್ಯಕ್ಷರ ಗಮನಕ್ಕೆ ಕೂಡ ತರಲಿಲ್ಲ, ಉಳಿದ ಸಿಬ್ಬಂದಿ ಜೊತೆ ಯಾವುದೇ ಮಾಹಿತಿಯನ್ನ ಹಂಚಿಕೊಳ್ಳದಿರಿ, ಯಾರು ಜೊತೆಗಿರುವ ಸಂದರ್ಭದಲ್ಲಿ ಫೋನ್ ಅನ್ನ ಮಾಡದಿರಿ ಅನ್ನುವ ವಿಡಿಯೋ ವೈರಲ್ ಆಗಿದೆ.
ಹಲೋ, ಹಾಂ ಮೋಹಿನಿ.
ಹಲೋ, ನಮಸ್ತೆ.
ನಮಸ್ತೆ.
ಫೋನ್ ಮಾಡ್ತಾರಾ?
ಹಾಂ, ಫೋನ್ ಮಾಡಿದೆ. ಹ್ಮ್ ದಾಲೇಜಿ ಮೊನ್ನೆ ಬತ್ತಂದ ಫೋನ್ ಮಾಡ್ತೇನೆ ಅಲ್ಲ ಒಂದು ಆಫೀಸ್ ದಾಯನ ಕೋಡ ಪೀಡಿಯ ಪಂತಿ ಕೊಡೋದಿದೆ.
ಆಯ್ತಾನ? ಈರ್ ಫೋನ್ ಮಾಡ್ತಾರಂತ ಪಂಚೇನ?
ಹಾ, ಅದೇ ಹತ್ತು ಒಂದು ಮೂರು ಕೇಂದ್ರ ನಿಂಗೆ ಕೋಡ ಬಂದಾರಪ್ಪ.
ಅತ್ತ ಅದು ಈರ್ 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 ಹೇಳಿಲ್ಲ ರೀ.
ಯಾನು ಯಾನು ಲೈಬ್ರರಿ ಲೈಬ್ರರಿ ಬರ್ತೇನೆ.
ಅದೇ ಅಲ್ಲಿ ಇರ್ಲಿದ್ಯಾ?
ಹಾ, ಮೂಲೆ ಇಜ್ಜರು.
ಹಾ, ದಯದೋಟಂದ ಏನೇನು ಬರ್ತದೆ ಇರು ಇರು ಸಮಸ್ಯೆ ಆಪುಜಿ.
ಹ್ಮ್. ಹಾ
ಈರು ಮಂದ ಸಾಂಗ್ ಪೊಡ್ಚಿ ಈರೆನ್ನ ಏರಿಗಳ ಲೆಕ್ಕ ಬಂದು ದಾಳ ಮಾಡ್ತಿರಲ್ಲ ಸಾಧ್ಯ ಇದ್ದೆ ಅಕ್ಲೆ ಜೀವಮಾನೋಟು.
ಹ್ಮ್. ಹ್ಮ್ ಹ್ಮ್
ಏನೇನು ಬರ್ತದೆ ತಂಪು ಸೈನು ದಾಳ ಪಾಡುದು ಅಕ್ಲೆ ನೊನ್ಸೆನ್ನ ಲಿಪ್ಪ
ಹ್ಮ್ ಹಾ ಹಾ ಹಾ
ಐದು ಗಂಟೆ ಏನು ಕೇಳ್ತೇನೆ.
ಹ್ಮ್
ನಿನಗೆ ಸಂತೆಯನ್ನು ಬತ್ತು ಕುಳ್ಳುನಾಗ ದಾಯ ಕಾಣ್ತಿದ್ದಾರೆ ಅಪಗ ಇಂಕ್ಲಂತಿ ಅಪಗ ಅಕ್ಕಿಗೆ ಟಿಕ್ಕತ್ತು ಬೂರಾಡ ನಮ್ಮ ಏರ್ಲ ಟಿಕ್ಕತ್ತು ಪೂರ್ಣ ಕೊಡ್ತೀವಿ ಊರ್ತಕ್ಕೆ ಇದ್ರೆ.
ಹಾ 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 ಹಾ.
ಇರು ಮಂಡ ಕೊಡ್ತೀನಿ ಬೇರೆ ಸೈನ ತಂಪು ಪೂರ ಕೊರ ಅಂತ ಎಷ್ಟು ಸಮಸ್ಯೆ ಉಂಟು ನೆನಪೊಡ್ತಿ.
ಹ್ಮ್ ಹಾ ಹಾ
ಇದು ಇಲ್ಲ ಸಮಸ್ಯೆ ಆಪುಜಿ.
ಹ್ಮ್ ಹಾ ಹಾ
ಅಂತ ನಡಿಪ ಬಾರಿ ಒಂಥರ ತೋಚುಂಡು.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹ್ಮ್
ಅಂಚೆ ನೋಡ್ತೀವಿ ಅಕ್ಲೆದ.
ಒವ್ವೇ ವಿಷಯ ಬಾಯಿ ಬಿಡಿಯರ ಬಲ್ಲಿ ಏಪಲ.
ಇಜ್ಜಿ, ಇಜ್ಜಿ. ಹ್ಮ್ ಹಾವ್ ಹಾವ್ ಹಾವ್.
ನಮ್ಮ ಇರ್ತದೆ.
ಹಾವ್ ಹಾವ್ ಹಾವ್.
ಹ್ಮ್ ಸರಿ, ಮತ್ತೆ ಮೆಸೇಜ್ ಪಾಡ್ನ ಭಗವಂತ ಏನಿತ್ತ ಬರ್ತದೆ ಅಂತ ಪೂರ ಮಾಲ್ತು ಬತ್ತು ಕಾಣಗ ಆ ಇಂದಿರು ಬರ್ತದೆ ಸಮಸ್ಯೆ ಮಾಲ್ತು ಪೋಯಿರಿ ಎಂತ ಸಮಸ್ಯೆ ಆಪುಂಡ ದಾಣ್ಣ ಒಂದು ನೆನಪು
ಹ್ಮ್ ಹಾವ್ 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 ಹಾವ್.
ಒವ್ವೇ ಸಮಸ್ಯೆ ಆಪುಜಿ ನಾನು ಏರೆಗ್ಲ ಲೆಕ್ಕ ಆಪುಜಿ ಮಂಡ್ಯ ಚಾನ್ಸುಲಾನೆ ಇರ್ತದೆ.
ಹಾವ್ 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 ಹಾವ್.
ಸರಿ.
ಹಾವ್.
ಬರ್ತೇವೆ.
ಹಾವ್ ಹಾವ್. ನಾನು ಕದಾಯ್ತು ಗೊತ್ತಿನಿಕ್ಲೆ ಉಂಡು ಪಂಡ ಅಂಚಾದ್ರ ಒಂದು ಸಂತೋಷ ಒಂದು ನಿಕ್ಲೆ ಎಲ್ಲ ಪಂತಿಯರ ಸಂತೋಷ ಏರ್ಲ ಫೋನ್ ಅಂತಿಯರ ಅಂಚ ಇಂಚ ಪಂತು ಅಂದ ಎಂಕ ಮುಖ ಮುಂಬೈ ತನ ಬಂದಿರ ತಂದ ಅಂಚ ಪೀಡೆ ಪಂತ ಆತಂಡದ ಬರ್ತಾತಂಡ ಸಂತೋಷ ಫೋನ್ ಅಂತ. ಹ್ಮ್ ಹ್ಮ್ ಎಂಕ ಆಯನ ಫೋನ್
ಈರ ಬರ್ಕೊಂಡು ಈರನ ಬೇಲೆ ಆಗ್ತದೆ. ಈರ ಬರ್ತದೆ ಈರು ಮಾಡ್ತಾರೆ ಫೋನ್ ಮಾಡ್ತಾರೆ ಇದ್ದಿ.
ಅಂದ್.
ಈರನ ಕರ್ತವ್ಯ ಅಧ್ಯಕ್ಷರಿಗೆ ತಿಂಪಾಪನ ಮಾತ್ರ.
ಅಂದ್ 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 ಅಂದ್.
ಈರ್ನ ಕರ್ತವ್ಯ ಆತು ಏರೇ ಪಾತೆ ಅಂತ ಹಾಕ್ತಾರೆ ಈರಿಗೆ ಮಂಡಲ ಇಂದು ಸಿಬ್ಬಂದಿ ನಕಲು ಪಿ ಡಿ ನವಲ ತಪ್ಪು.
ಅಂದ್ ಅಂದ್ ಅಂದ್.
ಅಕ್ಲು ಪಣೋಡ ನೀನು ಮಾತಾ ಮೆಂಬರ್ ನಕಲಿಗೆ.
ಅಂದ್ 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 ಅಂದ್.
ಮೆಂಬರ್ ನಕಲು ಬಿಡಿ, ಒಂದು ಅಧ್ಯಕ್ಷರಿಗೆ ಬಂತಿದ್ದೀರಾ ಇಲ್ಲ ಅಕ್ಲ ಅಂತಾರೆ. ಅವನಿಗೆ ಅಧಿಕ ಪ್ರಸಂಗ ಆಗಿದೆ, ಎಂತ ಕೋಪ ಬರ್ತದಲ್ಲಿ ಎಂತದ ಅಧಿಕ ಪ್ರಸಂಗ ಅಂದೇನು.
ಹಾ ಹಾ.
ಅವ ಮಾಡಿದ್ದೆಲ್ಲ ಸರಿಯೇ ಉಂಟು. ಅವನು ಫೋನ್ ಮಾಡಿ ಹೇಳಿದ್ದಾನೆ, ಅವನು ಕರ್ತವ್ಯಕ್ಕೆ ಬರುವಾಗ ಫೋನ್ ಮಾಡಿ ಹೇಳಿದ ನಾನು ಬಂದಿದ್ದೇನೆ ಅಂತೇಳಿ.
ಹ್ಮ್ ಹ್ಮ್.
ನೀವು ಹೇಳಿದ್ದೀರಾ, ನೀವು ಅಡಗಿ ಅಲ್ಲಿ ಎಲ್ಲ ಅಡಗಿಸಿಟ್ಟಿದ್ದೀರಲ್ಲ ಅವನು.
ಹ್ಮ್ ಹ್ಮ್ ಹ್ಮ್.
ಈಗ ಅವನದು ಉಂಟು ಅದು ಎಲ್ಲ ನೀವು ಹೇಳುವಾಗ ಹೇಳುವಾಗ ಅವನದು ಅಧಿಕ ಪ್ರಸಂಗ ಅಧಿಕ ಪ್ರಸಂಗ ಎಲ್ಲ ರೂಟು ತಪ್ಪಿ ನೀವು ಹೋಗ್ತಾ ಇರುದು, ಅವನು ಹೋಗುದಲ್ಲ, ಅವನು ರೂಟು ಪ್ರಕಾರ ಬಂದಿದ್ದಾನೆ ಅಂದೇನು.
ಹಾ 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 ಹಾ.
ಅರಿವಂತ ಓಡೆ ಸರಿಗೆ.
ಹಾ. ಹಾ ಹಾ ಸರಿ ಸರಿ.
ಅಂತ ಅಂತ ಅಕ್ಲೇನಂತ ನಲಿಪ ಓಡು ನನ್ ಜೊತೆ ಮಾದಾವನ್ನೆಲ್ಲ ಬಂದಿರಿ ಎಷ್ಟು ಸೈನು ಗೀನು ಗಾಳ ಬಾರಿಯರ ಪೋತ ಅಕ್ಲೇನಂತ ನಲಿಪಾಕ.
ಹ್ಮ್ ಹ್ಮ್ ಹ್ಮ್.
ಒಂದು ಸಂಸ್ಥೆಗೆ ಮೆಲ್ಲ ಪಂಡುದು ಬಿಡ್ಲೆ.
ಹ್ಮ್.
ಈ ಎಂಕ್ಲ ಏತು ಮೆರಂತ ಎಂಕ್ಲ ಗಾಯ ತಲ್ಲು ಬರ್ತದಿಂದ ಮಾತ್ರ ಈ ಮಂಡಲ ಅನ್ಕೊಂಡು ಬರ್ತೀನಿ ನಿಕ್ಕ ಊರ್ಯಾ ಸಮಸ್ಯೆ ಇದ್ದಿ.
ಹ್ಮ್ ಹ್ಮ್.
ನಾನು ನಾನು ದಾಳ ಮಾಡ್ತಾರೆ ಏರಿಗ್ಲ ಸಾಧ್ಯ ಇದ್ದಿ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಈ ಮಂಡಲ ಅನ್ಕೊಂಡು ಬರ್ತೀನಿ ಪಂಡ್ಲೆ ಎಂದು ಬಂದಿರಿ.
ಹ್ಮ್. ಹ್ಮ್ ಹಾ ಹಾ ಹಾ.
ಅಂಚೆ.
ಹಾ ಹಾ.
ಅಂತ ಏನಿದೆ ಬರ್ತದೆ ಅಲ್ಲಿ ಪೂರ ಮಾಡ್ಕೊಂತ ಬರ್ತಾನಾಗ ಇಂಜರಿ ಬರ್ತದೆ ಆಯ್ತು ನಾನು ಸಿರಿಯರ ಕಡ ಬರ್ತ ಕೂತಾಯಿರು ಇಂಜರಿ ಪೂರ ಸೈನು ಗೀನು ಪಾಡಂತ ಕೋಪಿಯರು ಕೊಡ್ತೀನಿ. ಈಗ ಭಾಳ ಮನುಷ್ಯರಲ್ಲಿ ಮನುಷ್ಯ ನಾಲ್ಕು ಎನ್ನ ಬೇಲೆ ಮಾಡ್ತಾ
ಹಾ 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 ಹಾ.
ಸಿಬ್ಬಂದಿ ಮಕ್ಕಳ ಏತು ಬೋಡು ಆತೇ ಬಿಡುವಂಗ್ಲೆ.
ಹ್ಮ್ ಹಾ ಹಾ ಹಾ.
ಒಯ್ಯಲ ಪನ್ನಿಯ ಪತ್ತೆರ ಬಾಳ ಪೋಡ್ತಿ.
ಹ್ಮ್ ಹಾ ಹಾ ಹಾ.
ಪೂರ ಬಿಡೋಡು.
ಹಾ ಹಾ ಹಾ.
ಪಂಪಿನಾಗ ಅವು ಪೂರ ಬಿಡಿ.
ಹ್ಮ್.
ಮಾತ್ರ ಈರ್ನ ಬೇಲೆ ಏತುಂಡು ಆತ ಮಾತ್ರ ಪ್ರಾಮಾಣಿಕತೆ.
ಹ್ಮ್ ಹಾ ಹಾ ಹಾ.
ಸರಿ ಅಣ್ಣ.
ಹಾ, ಹಾ.
ಅಲ್ಲಿ ನಮ್ಮ ಇದ್ದೀರಾ?
ಇಜ್ಜಿ ಇಜ್ಜಿರ.
ಹೇಳಲಿದ್ದೀರಾ?
ಇಜ್ಜಿ ಇಜ್ಜಿ.
ಹಾ, ಮತ್ತೆ ಜಾಗ್ರತೆ ಅನ್ಬೋದು ಯಾಕಂದ್ರೆ ಸೀದಾ ಹೋಗಿ ಆತ ಗೀತೆ
ಹ್ಮ್ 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 ಇಜ್ಜಿ ಇಜ್ಜಿ ಇಜ್ಜಿ.
ಅಂಚೆ.
ಹಾ.
ಸರಿ.
ಇರ್ಲಿ ಇತ್ತಿನ ಪೂರ ಫೋನ್ ಮಾಡ್ಬಿಡ್ತೇನೆ.
ಇಜ್ಜಿ ಇಜ್ಜಿ ಇಜ್ಜಿ, ನಾ ಫೋನ್ ಮಾಡ್ತಿದ್ದೆ.
ಕತ್ತಲೆಗೆ ನಿಮ್ಗೆ ಫೋನ್ ಮಾಡ್ತೀವಿ.
ಹಾಂ ಹಾಂ, ನಾನು ನಾ ಬಿಟ್ಟು ನಮ್ಗೆ ಮೇಲೆ ಹೋಗ್ತದೆ. ಹ್ಞೂ.
ಅಂದು ಪ್ರತಿಭಟನೆಯಲ್ಲಿ ಪಂಚಾಯತ್ ಉಪಾಧ್ಯಕ್ಷರ ವಿರುದ್ಧ ಆರೋಪವನ್ನ ಪ್ರತಿಭಟನಾಕಾರರು ಮಾಡಿದ್ರು. ಇದೀಗ ಅಧ್ಯಕ್ಷರೇ ಸಿಬ್ಬಂದಿ ಜೊತೆಗೆ ಮಾತನಾಡುವ ವಿಡಿಯೋ ಒಂದು ಹೊರಬಿದ್ದಿದ್ದು, ಪ್ರಕರಣದ ಸಮಗ್ರ ತನಿಖೆಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಒಟ್ಟಿನಲ್ಲಿ ಆರೋಪಿತ ಸಂತೋಷ್ ಹಾಗೂ ಅಧ್ಯಕ್ಷರಾದ ಮೋಹಿನಿ ಅವರ ಸಂಭಾಷಣೆ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಗ್ರಾಮಸ್ಥರು ಸಿಡಿದೆದ್ದಿದ್ದು ಕ್ರಮಕ್ಕೆ ಪಟ್ಟು ಹಿಡಿದಿದ್ದಾರೆ. ಇನ್ನು ಈ ಪ್ರಕರಣ ಯಾವ ತಿರುವಿನತ್ತ ಸಾಗ್ತಾ ಇದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. Ullalavani Thokkottu.